ಗುರುಗಳೇ, ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ. ತುಮಕೂರಿನಿಂದ ರತ್ನ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ರತ್ನ ಅವರೇ,
ನಮಸ್ಕಾರ ಗುರುಗಳೇ.
ಏನ್ ಪ್ರಶ್ನೆ ಇತ್ತು?
ನಂದು ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ಗುರುಗಳೇ.
ಒಳ್ಳೆಯದು, ಹೇಳಿ ರತ್ನಮ್ಮ, ಏನಾಗಬೇಕಾಯ್ತು?
ಅದೇ ಈಗ 2.5 ವರ್ಷ. ಅದಕ್ಕೆ ನಮ್ಗೆ ಹೇಗಿರ್ಬೇಕು ಗುರುಗಳೇ ನಾವು?
ಏನು 2 ವರ್ಷ
ಈಗ 2.5 ವರ್ಷ ಶನಿ ಇರತ್ತಲ್ಲ ಗುರುಗಳೇ.
ಇರಲಿ ಪಾಪ, ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ವೃಶ್ಚಿಕ ರಾಶಿಗೆ ಪಂಚಮಾಧಿಪತಿ ಇದ್ದಾನೆ.
ಹ್ಮ್ ಹ್ಮ್ ಹೌದು ಗುರುಗಳೇ.
ಸೊ ಅದರಿಂದ ಏನಿಲ್ಲ. ಪಂಚಮ ಶನಿ ಇದ್ದಾಗ ಏನು ಅಂದರೆ, ಸಾಡೆ ಸಾತ್ ಇದ್ದಾಗ ಏನಾಗಿರುತ್ತೋ, ಅಷ್ಟಮ ಶನಿ ಇರುತ್ತಾ, ಜನ್ಮ ಶನಿ ಇದ್ದಾಗ ಒಂದೇ ಇಂಪಾರ್ಟೆಂಟ್ ಏನು ಅಂದರೆ, ಬೆಳಗ್ಗೆ ಹೊತ್ತು ಗಣೇಶನ ಚೆನ್ನಾಗಿ ಹಿಡ್ಕೊಳ್ಳೋದು. ಮನೆಯಲ್ಲೇ ಗಣಪತಿಗೆ ಬಿಳಿ ಎಕ್ಕದ ಹೂಗಳನ್ನು, ಅಂದರೆ ಬಿಳಿ ಎಕ್ಕದ 12 ಪ್ರದಕ್ಷಿಣೆ ಮಾಡಿ ಆ ಹೂ ತಂದು ಗಣಪತಿಗೆ ಇಟ್ಬಿಡೋದು ಮನೆಯೊಳಗೆ ಒಂದು. ಎರಡನೇದು, ಸಾಯಂಕಾಲ ಸೂರ್ಯ ಮುಳುಗೋದ್ರೊಳಗೆ ಆಂಜನೇಯನ ದರ್ಶನ. ಹೋದಾಗ ಬಂದಾಗ ಏನು ಮಾಡಿ, ಒಂದು ವೀಳ್ಯದಲ್ಲೇ ಒಂದಷ್ಟು ಆಂಜನೇಯನಿಗೆ ಚಡ್ಡಿಗೆ ಹಾಕಿರೋ ಭಂಡಾರ ಕೇಸರಿನ ಒಂದು ಡಬ್ಬಿಗೆ ತಂದಿಟ್ಕೊಂಬಿಡಿ. ದಿನ ಹೋಗೋ ಕಾಲ ನನ್ನ ಕೈಯಲ್ಲಿ ದೇವಸ್ಥಾನಕ್ಕೆ ಅಂದರೆ ಪಕ್ಕದಲ್ಲೇ ಇದ್ದರೆ ಸಂತೋಷ, ದಿನ ಹೋಗಿ ಬನ್ನಿ. ನಿಮ್ಗೆ ಅಕಸ್ಮಾತ್ ಟೈಮ್ ಪಾಸು ಸಾಯಂಕಾಲದ ಹೊತ್ತು ನಾನು ಫ್ರೀಗೆ ಇರ್ತೀನಿ ಅನ್ಬೋದು, ಸೀರಿಯಲ್ ನೋಡಬೋದು, ಆಂಜನೇಯ ನಿನ್ನೆ ನೋಡ್ತೀನಿ ನಡೆಯ ಅಂತ ಹೇಳ್ಬೋದು. ಆಮೇಲೆ ಈ ಪಂಚಮ ಶನಿ ಇದ್ದಾಗ ಆಂಜನೇಯನಿಗೆ ವೀಳ್ಯದೆಲೆಯನ್ನು ಯಾವ ಕಾಲಕ್ಕೂ ಹಾರ ಹಾಕಿಸ್ಬಾರ್ದು, ತಿಳ್ಕೊಳ್ಳಿ, ಜ್ಞಾಪಕ ಇಟ್ಕೊಳ್ಳಿ. ಆ 28 ವೀಳ್ಯದೆಲೆನ ಅರ್ಚನೆ ಮಾಡಿಸ್ಬೇಕು. ಓಂ ಹನುಮತೆ ನಮಃ, ಸೂರ್ಯರುದ್ರಾಯ ನಮಃ ಹಾಗೆ ಮಾಡಿಕೊಂಡಾಗ ಆಂಜನೇಯನಿಗೆ ತುಂಬ ಸಂತೋಷ. 28 ಜ್ಞಾಪಕ ಇಟ್ಕೊಳ್ಳಿ. ಅವನ ಬಂಟಗಳು, ಆಂಜನೇಯನ ಬಂಟಗಳು 28 ಜನ. ಸೊ ನಾವು ಯಾವುದೇ ದಿಕ್ಕಲ್ಲಿ ಹೋದರೂ ಏನೇ ತೊಂದರೆಗಳಾದರೂ ಅಸಾಧ್ಯವಾಗದಿರೋ ಕೆಲಸ ಆಂಜನೇಯ ಒಬ್ಬನೇ ಮಾಡೋದು. ಸೊ ಶನಿ ಏನು ಮಾಡ್ತಾನೆ, ಆಂಜನೇಯನ ಹಲೋ ಅಂತ ಮಾಡ್ತಾ ಇದ್ರೆ ಕುಂಬಳಕಾಯಲ್ಲವರು ಸಾಸಿವೆ ವ್ಯವಸ್ಥೆ ಮಾಡ್ತಾನೆ. ಆಮೇಲೆ ವೃಶ್ಚಿಕ ರಾಶಿಯಲ್ಲಿ ಏನು ಅಂದರೆ, ಸ್ವಲ್ಪ ಮಟ್ಟಿಗೆ ಏಜ್ ಆಗಿರೋ ಫ್ಯಾಕ್ಟರ್ ಇರ್ತಕ್ಕಂಥವ್ರು ಕಾಲು ನೋವುಗಳು, ಕೀಳು ನೋವುಗಳು ಜಾಸ್ತಿ ಮಾಡಿಸ್ತಾನೆ ಅಂತ ಹೇಳ್ತಾನೆ. ಅದು ಕುಜನ ಮನೆ, ಸೊ ಜಾಯಿಂಟ್ಸಲ್ಲಿ ಕುಜ ಕೂತ್ಕೊತಾನೆ. ಸೊ ನೀವು ಅದು ಜ್ಞಾಪಕ ಇಟ್ಕೋಬೇಕಂದ್ರೆ ಆ ಜಾಯಿಂಟ್ ಪೇನ್ಗಳೇನಾದರೂ ಕೊಡ್ತಾನೆ, ಅಯ್ಯೋ ಯಾಕೋ ಈ ನಡುವೆ ಸ್ವಲ್ಪ ಕಾಲು ನೋವುಗಳು, ಸ್ವಲ್ಪ ಭಾರ, ಈ ಶನಿ ಜೊತೆಗೆ ಕುಜನ ಪ್ರಭಾವ ಬಿಡ್ತಾನೆ. ಸೊ ಅದಕ್ಕೋಸ್ಕರ ಈ ಜಾಯಿಂಟ್ ಪೇನ್ಗಳಿಗೆ ಒಂದು. ಆಮೇಲೆ ಯಾರೇ ಆಗಲಿ, ಈಗಲೇ ಹೇಳ್ಬಿಡ್ತೀನಿ TV ಮಾಧ್ಯಮದ ಮುಖಾಂತರ, ಯಾರ್ಯಾರಿಗೆ ಜಾಯಿಂಟ್ ಪೇನ್ ಬರುತ್ತೋ, ಯಾರ್ಯಾರಿಗೆ ಬೆನ್ನು ಶುರು ಆಗುತ್ತೋ, ಕಾಲು ನೋವು ಶುರು, ದಯವಿಟ್ಟು ಆಪ್ರೇಷನ್ಗಳು ಮಾಡ್ಕೋಬೇಡಿ. ಯಾವ ದೀರ್ಘದನ್ನು ಹೇಳಿದ್ರೂ ಮಾಡೋಕ್ಕೆ ಹೋಗಬೇಡಿ. ನೀವು ಔಷಧಿಗಳನ್ನ ಆಯುರ್ವೇದಿಕ್ ಆದರೂ ಮಾಡ್ಕೊಳ್ಳಿ, ಅಥವಾ ಮಸಾಜ್ ಮುಖಾಂತರ ಆದರೂ ಮಾಡ್ಕೊಳ್ಳಿ, ಇಲ್ಲದೇ ಬೇರೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಆಪ್ರೇಷನ್ ಮಾಡ್ಕೋಬೇಡಿ. ದರ್ದದವ್ರು ಒಂದು ನಿಮಿಷ ಕುಯ್ದು ಮಾಡಿಸ್ತೀವಿ ಅಂತಾರೆ, ನಾಳೆ ಒದ್ದಾಡೋರು ನೀವು ಒಂದು ಸರಿ ಜೀವನದಲ್ಲಿ ಆಪ್ರೇಷನ್ ಮಾಡ್ಕೊಂಬಿಟ್ರೆ ನರ ಉದ್ದಕ್ಕಿರೋದು ಸಣ್ಣ ಮಾಡ್ಬಿಡ್ತಾರೆ, ಸಣ್ಣ ಇರೋದು ಉದ್ದ ಮಾಡ್ಬಿಟ್ರೆ ನಾವು ಒದ್ದಾಡಬೇಕಾಗತ್ತೆ ಜೀವನ ಪೂರ್ತಿ. ದಯವಿಟ್ಟು ಬೇಡ. ಭಾಳ ಜನ ಆಪ್ರೇಷನ್ ಮಾಡ್ಕೊಂಡು ಒದ್ದಾಡಿದ್ದಾರೆ. ಅದಕ್ಕೆ ನೀವು ಏನು ಹೇಳುತ್ತೆ ಆಯುರ್ವೇದದ ಪದಾರ್ಥ ಒಂದು, ಈ ಆಂಜನೇಯನ ಸ್ಮರಣೆ ಜೊತೆಗೆ ನೀವೆಲ್ಲ ಏನು ಮಾಡಬೇಕು ಅಂದರೆ, ಶನಿಗೆ ತುಂಬ ಇಷ್ಟವಾದ್ದೇನು ಅಂದರೆ ಜ್ಞಾಪಕ ಇಟ್ಕೊಳ್ಳಿ, ನದಿ ನೀರನ್ನು ಆದಷ್ಟು ನೋಡ್ತಾ ಇರಬೇಕು. ಮೀನುಗಳಿಗೆ ಭತ್ತದರಳನ್ನ ಹಾಕ್ತಾ ಇರಬೇಕು, ತುಂಬ ಇಷ್ಟ. ಮತ್ಸ್ಯಾನುಗ್ರಹ ಸಿದ್ಧಿ. ಶನಿಗೆ ಆಮೆ ಅಂದರೆ ತುಂಬ ಇಷ್ಟ. ಯಾವ ದೇವಸ್ಥಾನದಲ್ಲಿ ಆಮೆ ಅಂದರೆ, ಆನೆ ಯಾವತ್ತೂ ಬೇಗ ಬೇಗ ಹೋಗಲ್ಲ, ನಿಧಾನಕ್ಕೆ ಹೋಗುತ್ತಾನೆ. ಆಮೇನೂ ಅಷ್ಟೇ, ಸ್ಲೋ ಆ್ಯಂಡ್ ಸ್ಟಡಿ ವಿನ್. ಶನೇಶ್ವರ ಅಲ್ಲ ಅವನು, ಶನೈಶ್ಚರ. ಸೊ ನಿಧಾನಕ್ಕೆ ಹೊರಡೋ ಶನೈಶ್ಚರನಿಗೆ ಆಮೆ ಅಂದರೆ ಇಷ್ಟ. ನೀವೆಲ್ಲ ಏನು ಮಾಡಬೇಕು, ಪುಟಾಣಿ ಆಮೆಗೆ ಯಾವ್ದಾದ್ರು ದೇವಸ್ಥಾನ ಇದ್ದರೆ ನಮಸ್ಕಾರ ಮಾಡಿ ಪೂಜೆ ಮಾಡಬೇಕು.
ಆಮೇಲೆ ಲಕ್ಷ್ಮಿ ಇರುತ್ತೆ ವಾಹನ, ಅವಳ ಮೇಲೆ ಕೂತಿರ್ತಾನೆ, ಅಲ್ಲಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡೋದು. ಯಾವುದಾದ್ರೂ ಬೃಂದಾವನದ ಕೆಳಗೆ ಆಮೆ ಇರುತ್ತೆ, ಅದಕ್ಕೆ ಪೂಜೆ ಮಾಡಿ ನಮಸ್ಕಾರ ಮಾಡೋದು. ಮೀನುಗಳಿಗೆ ಆದಷ್ಟು ಭತ್ತದರಳು, ಕಳ್ಳಪುರಿ ಹಾಕ್ಬಿಡ್ಬೇಡಿ, ಭತ್ತದ ಅರಳನ್ನ ಸೋಮವಾರ, ಬುಧವಾರ, ಶನಿವಾರ ಹಾಕಿ ಸೌಮ್ಯವಾಗಿರುತ್ತೆ. ಎಷ್ಟು ಚೆನ್ನಾಗಿ ನೀರು ನೋಡ್ತಾ ಇರ್ತೀರಾ ಅಷ್ಟು ಸಂತೋಷವಾಗುತ್ತೆ ಶನಿಗೆ. ಅದಕ್ಕೆ ಅವನು ಹೇಳ್ತಾನೆ, ಛಾಯಾದೇವಿಗಲ್ಲದೆ ನೀಲಾದೇವಿಗೆ ತನ್ನ ತಾಯಿಗೋಸ್ಕರ ವಿಶೇಷವಾಗಿ ಆ ಛಾಯಾದೇವಿಗೆ ಏನು ಮಾಡ್ತಾನೆ, ನೀಲಾಂಜನ ಸಮಾಭಾಸಂ ರವಿಪುತ್ರ ಮೆಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಮ್ಮ ನಮ್ಮ ಶನೇಶ್ವರಂ. ಅವನಲ್ಲಿ ತಿರುನಲ್ಲಾರಲ್ಲಿ ಅವನ ತಾಯಿಗೋಸ್ಕರನೇ ಕಲ್ಯಾಣ ಕಟ್ಟ. ಈ ಪೆಕರ್ ನನ್ನ ಮಕ್ಕಳು ಎಷ್ಟೋ ಜನ ಹೋಗ್ಬಿಟ್ಟು ಏನು ಮಾಡ್ತೀರಾ, ಬನೀನ್ ಬಿಡೋದು, ಅಂಡರ್ವೇರ್ಗಳು ಬಿಡೋದು, ಎಲ್ಲ ಬಟ್ಟೆಗೆ ಬಿಟ್ಟು ಬರೋದು, ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾವ ಕಾಲಕ್ಕೂ ಯಾವ ಕ್ಷೇತ್ರದಲ್ಲೂ ಶನಿಗೆ ವಸ್ತ್ರಗಳನ್ನು ದಾನ ಮಾಡಬೇಡಿ, ವಸ್ತ್ರಗಳನ್ನ ನೀರಿಗೆ ಬಿಡಬೇಡಿ, ಕೋಪ ಜಾಸ್ತಿ, ಬೆನ್ನು ಚೆನ್ನಾಗಿ ಹತ್ತಾನೆ, ಹುಷಾರ್. ಇಷ್ಟನ್ನು ಹೇಳಿ ಸಂತೃಪ್ತಿ ಪ್ರಿಯ ರತ್ತಮ್ಮ, ಒಳ್ಳೇದಾಗಲಿ ನಿಮಗೆ. ಏನು ಅಷ್ಟೊಂದು ಜಾಸ್ತಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ದಿನನಿತ್ಯ ಪೂಜೆ ಮಾಡೋರಿಗೆ ಯಾವ ತೊಂದರೆ ಕೊಡಲ್ಲ. ಯಾರು ತುಂಬ ಪೂಜೆ ಪುನಸ್ಕಾರ ಮಾಡಲ್ಲ ಗೊತ್ತಾ, ಅವ್ರಿಗೆ ಭಯ ಶನಿ ಬಗ್ಗೆ. ದಿನಾ ಇದ್ದಿದ್ದೆ ನೋಡಿ, ನಾವು ದಿನ ಬೈಸ್ಕೊಳ್ಳೋರು, ದಿನ ಒಡಿಸ್ಕೊಳ್ಳೋರು ಅಂತ ಇರ್ತೀರಲ್ಲ, ಅವ್ರಿಗೆ ಸರ್ವೇ ಸಾಧಾರಣ ಇದು ಶನಿ ಜೊತೆನೋ. ಕೆಲವರು ಬೈಸ್ಕೊಳ್ದೇ ಇದ್ರು, ಅಯ್ಯೋ ನನ್ನ ಆಫೀಸಲ್ಲಿ ಏನು ಮಾಡತ್ತೋ, ಏನು ಕೆಲಸ, ಯಾವತ್ತು ತಿಳ್ಕೊಳ್ಳಿ, ತುಂಬ ಪೂಜೆ ಯಾವನು ಮಾಡ್ತಾನೆ ಗೊತ್ತಾ, ಕಳ್ಳನ ಮಗ ಅಂತ. ಅವನು ಈ ತಪ್ಪು ಮಾಡ್ಬಿಡಿ, ದೇವ್ರ ಕಾಪಾಡಿ, ಈ ಕೆಲಸ ತಪ್ಪು ಮಾಡ್ಬಿಡಿ ಅಂಥವರೇ ಪೂಜೆ ಜಾಸ್ತಿ ಮಾಡೋದು. ತುಂಬ ದೇವ್ರನ್ನೂ ಪೂಜೆ ಮಾಡಬಾರ್ದು, ದೇವರು ದೆವ್ವಗಳಾಗತ್ತೆ ಅಂತ ಶಾಸ್ತ್ರ ಬರೆದಿದೆ. ಆದ್ದರಿಂದ ನೀವು ನಿತ್ಯ ಪೂಜೆ ಮಾಡ್ಕೊಂಡು ಬನ್ನಿ, ಮನೆ ದೇವ್ರು ನಮಸ್ಕಾರ ಮಾಡಿ, ದೀಪ ಹಚ್ಚಿ, ಕರ್ತವ್ಯಂ ದೈವಮಾನ್ವಿಕ್ ಮಾಡಿ, ಆ ಭಗವಂತ ಖಂಡಿತ ಒಳ್ಳೇದು ಮಾಡ್ತಾನೆ.
ಸರಿ ಗುರುಗಳೇ, ರತ್ನಮ್ಮ ಅವರೇ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.